ಜಾಗಕ್ಕೆ ನಿಮ್ಮನ್ನು ಕರ್ಕೊಂಡು ಬಂದಿದ್ದೀನಿ. ಬಹಳ ದಿನಗಳಿಂದ ಇಲ್ಲಿಗೆ ಬರಬೇಕು ಅಂತ ನನಗೆ ಖಂಡಿತವಾಗಿಯೂ ಆಸೆ ಇತ್ತು, ಆಗ್ತಿರ್ಲಿಲ್ಲ. ಪ್ರತಿ ಬಾರಿ ನಾನು ಕಲ್ಕತ್ತಾಕ್ ಬಂದಾಗ್ಲೂ ಕೂಡ ಇಲ್ಲಿ ರಾಮಕೃಷ್ಣ ಆಶ್ರಮಕ್ಕೆ ಹೋಗ್ತಿದ್ದೆ, ದಕ್ಷಿಣೇಶ್ವರಕ್ಕೆ ಹೋಗ್ತಿದ್ದೆ, ಕಾಳಿಘಾಟಿಗೆ ಹೋಗ್ತಿದ್ದೆ, ಈ ತರದ ಅನೇಕ ಸ್ಥಳಗಳನ್ನ ನೋಡ್ಕೊಂಡು ಬರ್ತಿದ್ವಲ್ಲ. ಬಹಳ ದಿನಗಳಿಂದ ಅನ್ಕೊಳ್ತಾ ಇದ್ದೆ, ಹೇಗಾದ್ರೂ ಸರಿ ಒಂದ್ಸಲ ಈ ಬಿಗ್ ಅಥವಾ ಗ್ರೇಟ್ ಬೆನಿಯನ್ ಟ್ರೀನ ನೋಡ್ಕೊಂಡು ಬರ್ಬೇಕು ಅಂತ. ನಮ್ಗೆಲ್ರಿಗೂ ದೊಡ್ಡ ಆಲದ ಮರ ಗೊತ್ತಿದೆ. ಆ ದೊಡ್ಡ ಆಲದ ಮರ ಬೆಂಗಳೂರಿನ ರಾಜಾಜಿನಗರ ಅಥವಾ ರಾಜರಾಜೇಶ್ವರಿ ನಗರದಿಂದ ಮುಂದಕ್ಕೆ ಹೋದಾಗ ರೈಟ್ ಸೈಡ್ ನಲ್ಲಿ ದೊಡ್ಡ ಆಲದ ಮರ ಅಂತಾನೆ ಏರಿಯಾ ಇದೆ. ಆದ್ರೆ ಕಲ್ಕತ್ತಾದಲ್ಲಿ ಒಂದು the great banyan tree ಅಂತಿದೆ. ಅಂದ್ರೆ ಇದು ವರ್ಲ್ಡ್ ರೆಕಾರ್ಡ್ ಮಾಡಿರುವಂತ ಗ್ರೇಟ್ ಬ್ಯಾನಿಯನ್ ಟ್ರೀ. ನಾನು ನನ್ನ ಹಿಂದೆ ಏನ್ ನಿಮ್ಗೆ ಕಾಣಿಸ್ತಾ ಇದೆಯಲ್ಲ, ಅದೇ ಗ್ರೇಟ್ ಬ್ಯಾನಿಯನ್ ಟ್ರೀ. ಬನ್ನಿ, ನಾನು ನಿಮ್ಗೆ ಆ ಅನೇಕ ಅದರ ವಿಶೇಷತೆಗಳನ್ನು ಹೇಳ್ತಾ ಹೋಗ್ತೀನಿ. ಇದು ಎಷ್ಟು ದೊಡ್ಡದಾಗಿದೆ ಅಂತಂದ್ರೆ, you can just see ನಾವು ನಾನು ಇದನ್ನ ಹೀಗೆ ತೋರ್ಸ್ಕೊಂಡು ಹೋಗ್ತಾ ಇದ್ರೆ, ಆ ತುದಿಯಿಂದ ನೀವೇನ್ ನೋಡ್ತಾ ಇದ್ದೀರಾ, ಇಲ್ಲಿಯವರೆಗೂ, ಈ ತುದಿಯವರೆಗೂ ಕೂಡ ವಿಶಾಲವಾಗಿ ಹಬ್ಬಿಕೊಂಡಿದೆ. ಹೆಚ್ಚು ಕಡಿಮೆ ಸುಮಾರೊಂದು 4.75, 5 ಎಕರೆ ಜಾಗದಲ್ಲಿ ಈ ಗ್ರೇಟ್ ಬ್ಯಾನಿಯನ್ ಟ್ರೀ ಹಬ್ಕೊಂಡಿದೆ. ವಿಶೇಷ ಏನು ಅಂತಂದ್ರೆ, ಈ ಗ್ರೇಟ್ ಬ್ಯಾನಿಯನ್ ಟ್ರೀದು 1925ರಲ್ಲಿ, ಹೆಚ್ಚು ಕಡಿಮೆ 250 ವರ್ಷಗಳಷ್ಟು ಹಳೆಯದ್ದು. ಇವತ್ತಿಗೆ 100 ವರ್ಷಗಳ ಹಿಂದೆ, ಅಂದ್ರೆ ಈ ಬ್ಯಾನಿಯನ್ ಟ್ರೀ ಅಥವಾ ಆಲದ ಮರ ಹುಟ್ಟಿದ ಸುಮಾರು 100-150 ವರ್ಷಗಳ ನಂತರ ಇದಕ್ಕೆ ಸಿಡಿಲು ಬಡದೋ ಅಥವಾ ಬೇರೆ ಬೇರೆ ತರದ ಸಮಸ್ಯೆಗಳು ಉಂಟಾಗಿಯೋ ಇದಕ್ಕೆ ಒಂದು ಏನೋ ಫಂಗಸ್ ಬಂತು ಮೇನ್ ಕಾಂಡಕ್ಕೆ. ಇದರ ಮೂಲ ಕಾಂಡಕ್ಕೆ ಫಂಗಸ್ ಬಂದಾಗ ಏನ್ ಮಾಡಿದ್ರು, ಇದರ ಮೂಲ ಕಾಂಡ ಏನಿತ್ತಲ್ಲ ಅದನ್ನೇ ಕಟ್ ಮಾಡಿ ಬಿಸಾಕಿದ್ರು. ಅಂದ್ರೆ ಯಾವುದರಿಂದ ಈ ಮರ ಬಂದಿದ್ಯೋ ಅದನ್ನೇ ಕಟ್ ಮಾಡಿ ಬಿಸಾಕಿದ್ರು. ಆದ್ರೆ ಆನಂತರವೂ ಕೂಡ ಈ ಆಲದ ಮರದ ವೈಶಿಷ್ಟ್ಯ ಏನು ಅಂತಂದ್ರೆ, ಅದಕ್ಕೆ ಒಂದು ಬೇರು ಅಥವಾ ಆ ತರ ಏನು ಇರೋದಿಲ್ಲ. ಅದು ಎಲ್ಲೆಲ್ಲಿಂದ ಬಿಳಲುಗಳನ್ನ ಬಿಟ್ಕೊಂಡು ಬರುತ್ತೋ ಹಾಗೆ ಅಲ್ಲಲ್ಲಲ್ಲೇ ಬೇರುಗಳನ್ನ ಬಿಟ್ಟು ಅದು ವಿಸ್ತಾರವಾಗಿ ಬೆಳೆಯುತ್ತೆ. ಇವತ್ತು ಎಷ್ಟು ವಿಸ್ತಾರವಾಗಿ ಬೆಳೆದಿದೆ ಅಂತಂದ್ರೆ 5 ಎಕರೆಗೆ ಇದು ಹಬ್ಬಿಕೊಂಡಿದೆ ಅನ್ನೋದು ಕೇಳುವಾಗ ಬಹಳ ಆಶ್ಚರ್ಯ ಅನ್ಸುತ್ತೆ. ಇದು ಹಳೆಯ ಏನು ಕಲ್ಕತ್ತಾದಲ್ಲಿ ಹೌರಾದ ಹತ್ತಿರ ಜಗದೀಶ್ ಚಂದ್ರ ಬೋಸ್ ಬೊಟಾನಿಕಲ್ ಗಾರ್ಡನ್ ಒಳಗೆ ಇದಿದೆ. ಬಹಳ ವಿಸ್ತಾರವಾಗಿದೆ. ನನ್ಗನ್ಸುತ್ತೆ ನಾನು ಒಂದ್ ರೌಂಡ್ ಏನಾದ್ರೂ ಇದಕ್ಕೊಂದು ಪ್ರದಕ್ಷಿಣೆ ಹಾಕೊಂಡ್ ಬಂದ್ರೆ, ಈ ಬ್ಯಾನಿಯನ್ ಟ್ರೀ ಪರಿಕ್ರಮ ಮಾಡ್ಕೊಂಡ್ ಬಂದ್ರೆ ಒಂದ್ ಅರ್ಧ ಕಿಲೋಮೀಟರ್ ಆದ್ರೂ ಆಗ್ಬೋದೇನಪ್ಪ, ಅರ್ಧ ಮುಕ್ಕಾಲ್ ಕಿಲೋಮೀಟರ್ ಆಗ್ಬೋದು. ಅಷ್ಟು ವಿಸ್ತಾರವಾಗಿರುವಂತ ಬ್ಯಾನಿಯನ್ ಟ್ರೀ ಇದು. ನಾನು ಮತ್ತೊಂದ್ಸಲ ನಿಮ್ಗೆ ಅದರ ಆ ವ್ಯೂ ತೋರಿಸ್ತೀನಿ, ನೋಡ್ತಾ ಹೋಗಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಈ ತರ ವಿಸ್ತಾರವಾಗಿದೆ. ಅದರ ಪ್ರತಿಯೊಂದು ಬಿಳಲುಗಳನ್ನ ಅದು ಬಿದ್ದುಕೊಂಡಿರುವಂತ ರೀತಿ, ಅದು ಇಳಿ ಬಿಟ್ಟಿರುವಂತ ರೀತಿ ನೋಡಿದಾಗ ಬಹಳ ಖುಷಿ ಅನ್ಸುತ್ತೆ. ಒಂದೇ ಮಾತಿನಲ್ಲಿ ಹೇಳ್ಬೇಕು ಅಂತಂದ್ರೆ, ಸ್ವತಃ ಈ ಒಂದು ಮರ ಕಾಡಾಗಿರೋದನ್ನ ನಾನು ನೋಡ್ತಾ ಇದ್ದೀನಿ. ನೀವು ಇಲ್ಲಿಂದ ನೋಡಿದ್ರೆ ಒಂದ್ ಅಂದಾಜ್ ಮಾಡ್ಕೊಳ್ಳಿ, ನಾವಿಷ್ಟು ಕಾಡನ್ನ ಬೆಳೆಸ್ಲಿಕ್ಕೆ ಎಷ್ಟು ಸಾಹಸ ಮಾಡ್ಬೇಕು. ಆದ್ರೆ ಒಂದೇ ಒಂದು ಮರ ತಾನೇ ಕಾಡಾಗಿ ಅಗಾಧವಾಗಿ ಬೆಳೆದು ನಿಂತಿರುವ ಈ ಸೃಷ್ಟಿ ವೈಚಿತ್ರ ಪರಮಾದ್ಭುತವಾಗಿರುವಂತದ್ದು. ನನಗಿದನ್ನ ನೋಡುವಾಗ ಅನ್ಸುತ್ತೆ, ಇದೇ ಕುರಿತಂತೆ ಕೃಷ್ಣ ಹೇಳ್ತಾನಲ್ಲ, ಊರ್ಧ್ವ ಮೂಲ ಮಧಃಶಾಖಂ ಅಶ್ವತ್ಥಂ ಪ್ರಾಹುರವ್ಯಯಂ ಛಂದಾಂಸಿ ಯಸ್ಯ ಪರ್ಣಾನಿ ಯಸ್ತಂ ವೇದ ಸ ವೇದವಿತ್. ಊರ್ಧ್ವ ಮೂಲ ಅಧಃಶಾಖ, ಇದು ಹೇಗಿದೆ ಅಂತಂದ್ರೆ ಮೇಲಕ್ಕೆ ಬೆಳ್ಕೊಂಡು ಹೋಗುತ್ತೆ, ಅಲ್ಲಿಂದ ಬಂದಿರುವಂತ ಕಾಂಡ ಒಂದು ಮತ್ತೆ ಅದು ನಾನು ಒಂದು ಮರವಾಗಿ ಬೆಳೆಯೋದಕ್ಕೆ ಬೇಕಾಗಿರುವಂತ ಶಕ್ತಿಯನ್ನ ಕೊಡುತ್ತೆ. ಅಂದ್ರೆ ಇವತ್ತಿಗೆ 100 ವರ್ಷಗಳ ಹಿಂದೆ ಈ ಮರದ ಮುಖ್ಯ ಕಾಂಡವನ್ನ ಕಡಿದು ಬಿಸಾಡಿದ ನಂತರವೂ ಕೂಡ ಇವತ್ತಿನವರೆಗೂ ಈ ಮರ ನಿಂತಿದೆಯಲ್ಲ, ನನ್ನ ಫೇವರೇಟ್ ಆಗಿತ್ತು. ಅಂದ್ರೆ ತುಂಬಾ ದಿನಗಳ ಕಾಲ ಇದ್ರ ಬಗ್ಗೆ ಓದ್ತಾ ಇದ್ದೆ ನೋಡ್ಬೇಕು ಅಂತ. ಇವತ್ತಿದನ್ನ ನೋಡ್ಲಿಕ್ಕೆ ಅಂತ ಬಂದಾಗ ಬಹಳ ಖುಷಿ ಅನ್ನಿಸ್ತಾ ಇದೆ. ಸೊ ಅದರ ಆ ವ್ಯೂನ್ ತೋರಿಸ್ತಾ ಹೋಗ್ತೀನಿ. ಸೊ ಅದನ್ನ ನೋಡಿ ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ಸಮಟೈಮ್ಸ್ ನನ್ಗನ್ಸುತ್ತೆ, ಒಂದು ಮರ ಎಷ್ಟು ಕೆಲಸ ಮಾಡುತ್ತೆ, 5 ಎಕರೆಗೆ ವಿಸ್ತಾರವಾಗಿ ಹಬ್ಕೊಂಡಿದೆ ಮತ್ತು ಸಿಟಿ ಸೆಂಟ್ರಲ್ ಇದೆ. ನಂಗೆ ಎಲ್ಲಕ್ಕಿಂತ ಆಶ್ಚರ್ಯ ಆಗ್ತಾ ಇರೋ ಸಂಗತಿ ಅದು, ಸಿಟಿಯ ಮಧ್ಯಭಾಗದಲ್ಲಿ ಇದು ಈಗ ಹಬ್ಕೊಂಡಿದೆ. ಇಲ್ಲಿ ನಾನು ನಿಂತ್ಕೊಂಡು ನೋಡ್ತಿರುವಾಗ ನಾನು ಯಾವ್ದೋ ಒಂದು ಕಾಡಿಗೆ ಬಂದಿದ್ದೀನಿ ಅಂತ ಅನ್ಸುತ್ತೆ. ಇವರು ಇದಕ್ಕೆ ಬ್ಯಾರಿಕೇಡ್ ಹಾಕಿದ್ದಾರೆ, ಯಾರು ಒಳಗ್ ಹೋಗದೆ ಇರೋ ತರ. ಹಿಂಗಾಗಿ ನಮ್ಗೆ ಅದು ಒಳಗ್ ಹೋಗಿ ನೋಡ್ಲಿಕ್ಕೆ ಆಗುದಿಲ್ಲ. ಆದ್ರೆ ಈ ತರನೇ ಗೊತ್ತಾಗುತ್ತೆ, ಕನಿಷ್ಠ ಪಕ್ಷ ಅದ್ರ ಒಳಗ್ ಹೋದ್ರೆ ಒಂದು 2 ಡಿಗ್ರಿ ಟೆಂಪರೇಚರ್ ವೇರಿಯೇಷನ್ ಆದ್ರೂ ಇರ್ಬೋದು ಅಂತ ಅನ್ಸುತ್ತೆ. ಅಷ್ಟು ಸುಂದರವಾಗಿದೆ ಮಿತ್ರರೆ. ಯಾವಾಗ್ಲಾದ್ರೂ ನೆಕ್ಸ್ಟ್ ಟೈಮ್ ನೀವು ಕಲ್ಕತ್ತಾಕ್ಕೆ ಬರೋದಾದ್ರೆ ಇದನ್ನ ನಿಮ್ಮ ಲಿಸ್ಟ್ ಅಲ್ಲಿ ಹಾಕೊಂಡು ಇಟ್ಕೊಳ್ಳಿ. ಬಹಳ ಚೆನ್ನಾಗಿರುವಂತ ಒಂದು ಗಾರ್ಡನ್. ಗಾರ್ಡನ್ ಅಲ್ಲಿ ಬೇರೆನೂ ಇಲ್ಲ, ಇದಕ್ಕಿಂತ ಸುಂದರವಾಗಿ ನಮ್ಮ ಬೆಂಗಳೂರಿನ ಲಾಲ್ಬಾಗ್ ಇದೆ. ಆದ್ರೆ ಈ ಒಂದು ಮರದ ಕಾರಣಕ್ಕೋಸ್ಕರ ಇಡೀ ಗಾರ್ಡನ್ ಅಟ್ರಾಕ್ಟಿವ್ ಅಂತ ಅನ್ಸುತ್ತೆ. ಯಾವತ್ತಾದ್ರೂ ಬಂದಾಗ ದಯಮಾಡಿ ಬನ್ನಿ. ಯಾವಾಗ್ಲಾದ್ರೂ ಒಂದ್ಸಲ ಇದಕ್ಕೆ ಹೋಗ್ ಬರೋಣ. ಎಲ್ರಿಗೂ ಧನ್ಯವಾದಗಳು. ಮತ್ತೆ ಸಿಗ್ತೀನಿ. ಯಾವ್ದಾದ್ರು ವಿಶೇಷವಾದ ಈ ತರ ಕಂಡ್ರೆ ನಾನು ನಿಮ್ ಜೊತೆ ಹಂಚ್ಕೊಳ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ. ಜೈ ಹಿಂದ್.